ಸದಾವತಾರ ವಿಶ್ವಾಸ್ತುತ್ರ ನಮಸ್ಮತ್ರ ಶುಭೈ ಶುಭ ಏವಂ ಗುಣ ವಿಶೇಷಣ ವಿಶಿಷ್ಟಾಯ ಗಂಗಾ ದೇವತಾಭ್ಯೋ ನಮಃ, ಗಣೇಶ ದೇವತಾಭ್ಯೋ ನಮಃ, ಕಲಶ ದೇವತಾಭ್ಯೋ ನಮಃ. ಪ್ರೀತ್ಯರ್ಥಂ ಮೇಡಮ್ ಮೇಲೆ ಹಾಕಿ ಮಂತ್ರಾಕ್ಷತೆಯನ್ನು ಹಾಕಿ. ಶ್ರೀಮನ್ನಾರಾಯಣ ದೇವತಾಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚರಣಭರತಂ ದೇವಕೇ ಪರಮಾನಂದಂ ವಂದೇ ಜಗದ್ಗುರು ನಾರಾಯಣ ದೇವತಾಭ್ಯೋ ನಮಃ. ಓಂ ನಮಸ್ತೆ ಗಣಪತಯೇ ತ್ವಮೇವ ಪ್ರತ್ಯಕ್ಷಂ ತತ್ವಮಸೆ ತ್ವಮೇವ ಕೇವಲಂ ಕರ್ತಾಸಿ ತ್ವಮೇವಂ ಇದು ತಗೊಳ್ಳಿ ಕುಂಕುಮ ಕನ್ನಡ you know Kannada. ತ್ವಮೇವ ಪ್ರತ್ಯಕ್ಷಂ ತತ್ವಮಸಿ ತ್ವಮೇವ ಕೇವಲಂ ಕರ್ತಾಸಿ ತ್ವಮೇವ ಕೇವಲಂ ಹರ್ತಾಸಿ ತ್ವಮೇವಂ ಸರ್ವಂ ಕಲಿತ ಬ್ರಹ್ಮಾಸಿ ತ್ವಂ ಸಾಕ್ಷಾತ್ ಆತ್ಮಸರಿತಂ ಋತಂ ವಚ್ಮಿ ಸತ್ಯಂ ವಚ್ಮಿ ಅವತ್ವ.
2024-25ದು ಗ್ರ್ಯಾಂಟ್ ಇದು. 9 ಕಡೆ ನಾವು ಡ್ರಿಲ್ಲಿಂಗ್ ಮಾಡ್ತಾ ಇದ್ವಿ ನಗರಸಭೆ ವ್ಯಾಪ್ತಿಯಲ್ಲಿ. 1 ಕೋಟಿ ಅನುದಾನದಲ್ಲಿ ಇದನ್ನು ಮಾಡ್ತಾ ಇರುವಂಥದ್ದು. ಆಲ್ಮೋಸ್ಟ್ ಇದು ಸಮ್ಮರ್ ಶುರು ಆಗಿರೋದ್ರಿಂದ ಎಲ್ಲೆಲ್ಲಿ ನಮಗೆ ಇನ್ನೂ ನಮಗೆ ಟಾಸ್ಕ್ ಫೋರ್ಸ್ದು ಬರುತ್ತೆ ಅದು ಅಡಿಷ್ನಲ್ ಆಗಿ. ಈಗ ನಾವು ಪ್ರಾವಿಷನ್ ಮಾಡ್ಕೊಂಡಿದ್ದೀವಿ. ಸಮ್ಮರ್ ಕಾಣ್ತಾ ಇರೋದ್ರಿಂದ ಎಲ್ಲೆಲ್ಲಿ ನೀರು ಕಡಿಮೆ ಆಗ್ತಾ ಇದೆ ಬೋರ್ವೆಲ್ಸ್ದು, ಲಾಸ್ಟ್ 1-1.5 ಮಂತಲ್ಲಿ ರಿವ್ಯೂ ಮೀಟಿಂಗ್ಸ್ ಮಾಡಿಕೊಂಡಾಗ ನೀರು ಯಾವ್ಯಾವ ವಾರ್ಡ್ಸಲ್ಲಿ ಕಡಿಮೆ ಆಗಿದೆ ಅದರ ರಿಪೋರ್ಟ್ ಮೇಲೆ 9 ವಾರ್ಡಲ್ಲಿ ಡ್ರಿಲ್ ಮಾಡ್ತಾ ಇದ್ದೀವಿ. 9 ಬೋರ್ವೆಲ್ಸ್ದು ಕಾಂಟ್ರಾಕ್ಟರ್ ಅವರಿದ್ದಾರೆ. 1 ಕ್ರೋರ್ ರುಪೀಸ್ ಗ್ರ್ಯಾಂಟ್ ಇದು, 15 ಫೈನಾನ್ಸ್ದು ಇದು.
ಅಲ್ಲ, ಬರೀ ಒಂಬತ್ತು ಒಂಬತ್ತು.
ಎಷ್ಟು ವಾರ್ಡಲ್ಲಿ ಮೇಡಮ್? ಎಷ್ಟು ವಾರ್ಡ್ಗಳಲ್ಲಿ
9 ಕಡೆ ಸರ್.
9 ಕಡೆ 9 ಪಾಯಿಂಟ್ಸಲ್ಲಿ ಇದನ್ನು ಐಡೆಂಟಿಫೈ ಮಾಡಿದ್ವಿ. ನಮಗೆ ಸಮ್ಮರ್ಗೆ ಅಂತ ಈಗ ಟಾಸ್ಕ್ ಫೋರ್ಸ್ದು ಬರುತ್ತೆ. ವಾಟರ್ ಎಮರ್ಜೆನ್ಸಿ ಅಂತ ಅಂದ್ಬಿಟ್ಟು ಕೂಡ ಡ್ರಿಂಕಿಂಗ್ ವಾಟರ್ಗೆ ಏನು ಟಾಸ್ಕ್ ಫೋರ್ಸಲ್ಲಿ ನಮಗೆ ಸ್ಪೆಷಲ್ ಗ್ರ್ಯಾಂಟು ಕೂಡ ಬರುತ್ತೆ.
ಬರುತ್ತೆ ಮೇಡಮ್ ಅದು.
ಅದಕ್ಕೆ ಮುಂಚೆ ನಾವು ಯಾವ ಗ್ರ್ಯಾಂಟ್ ಇತ್ತು ಅದನ್ನು ನಾವು ಡ್ರಿಲ್ಲಿಂಗ್ಗೆ ಇದನ್ನು ಉಪಯೋಗ ಮಾಡ್ಕೊತಾ ಇದೀವಿ.
ಟಾಸ್ಕ್ ಫೋರ್ಸ್ ಅಲ್ಲಿ ಎಷ್ಟು ಬೋರ್ವೆಲ್ಸ್ಗೆ ಪ್ರಾವಿಷನ್ ಮಾಡ್ಕೊಂಡಿದ್ದೀರಾ?
ಮೇಡಮ್, ಇದರಲ್ಲೇ ಎರಡು GLSR tank madam.
ನಾವು ಈಗ ಪ್ರಪೋಸಲ್ ಕೊಡ್ಬೇಕು ಆ್ಯಕ್ಚುಲಿ. ನಾವೀಗ 35 ವಾರ್ಡ್ಸಲ್ಲಿ ನಗರಸಭೆ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ನೀರು ಕಡಿಮೆ ಆಗಿದೆ ಈ 2-3 ಮಂತ್ಸಲ್ಲಿ ಅಬ್ಸರ್ವ್.
ಈಗ ಐಡೆಂಟಿಫೈ ಮಾಡಿದ್ದೀರಾ ಅಂತ?
ಹೌದು, ಈಗ ಹಿಂದೆಯಿಂದನೇ ಅರ್ಬನ್ ವಾಟರ್ ಸಪ್ಲೈ ಅವರು ಮತ್ತು ನಗರಸಭೆ ವ್ಯಾಪ್ತಿಯಲ್ಲಿ ಎರಡೂ ಕಡೆ ಸರ್ವಿಸ್ ಮಾಡ್ತಾ ಇರೋವಂಥವ್ರು ಅವ್ರು 17 ವಾರ್ಡ್ ಸರ್ವಿಸ್ ಮಾಡ್ತಾ ಇದ್ದಾರೆ. ಡ್ರಿಲ್ ಮಾಡಿದ್ರು ನಾವು ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ ಅರ್ಬನ್ ವಾಟರ್ ಸಪ್ಲೈ ಅವರಿಗೆ. ಸೊ ಎರಡೂ ಕಡೆ ಇವ್ರು ಕುತ್ಕೊಂಡು ರಿವ್ಯೂ ಮಾಡಿದಾಗ ಎಲ್ಲೆಲ್ಲಿ ನಮಗೆ ವಾಟರ್ ಸ್ಕೇರ್ಸಿಟಿ ಜಾಸ್ತಿ ಆಗಿದೆ, ಉರ್ಗಂಪೇಟ್ ಇರ್ಬೋದು, ಆಮೇಲೆ ಸೋಮೇಶ್ವರ ಬ್ಲಾಕು, ಮಂಜುನಾಥ ಏರಿಯಾ ಅವೆಲ್ಲ ಇದಾವಲ್ಲ, ಆ ಕಡೆ ಎಲ್ಲನೂ ಕೂಡ ನಮಗೆ ನೀರ್ದು ಎಲ್ಲೆಲ್ಲಿ ಸ್ಕೇರ್ಸಿಟಿ ಬಂದಿದೆ, ಮೈನಿಂಗ್ ಏರಿಯಾ ಎಲ್ಲೆಲ್ಲಿ ಸ್ಕೇರ್ಸಿಟಿ ಬಂದಿದೆ ಅಂತಂದ್ಬಿಟ್ಟು.
Manjunath Nagar.
ಆಮೇಲೆ ಇದು ನಗರಸಭೆ ಅಧ್ಯಕ್ಷರ ವಾರ್ಡ್ ಆಗಿರೋದ್ರಿಂದ so she want to fulfil her demands. ಅವ್ರ ಏರಿಯಾ ಜನಗಳದ್ದು ಪಬ್ಲಿಕ್ ಗ್ರೀವಿಯನ್ಸಸ್ಗೆ first she wanted to address. ಅದಕ್ಕೆ ಇಲ್ಲಿ ಫಸ್ಟ್ ಡ್ರಿಲ್ ಮಾಡ್ತಾ ಇದ್ವಿ. ಇನ್ನು ನಮಗೆ ಟಾಸ್ಕ್ ಫೋರ್ಸ್ಗೆ ವಾಟರ್ ಎಮರ್ಜೆನ್ಸಿ ಅಥವಾ ವಾಟರ್ ಸ್ಕೇರ್ಸಿಟಿ ಫುಲ್ಫಿಲ್ ಮಾಡಲಿಕ್ಕೆ we will get additional grant. ಅವಾಗ ಇನ್ನು ಇದಕ್ಕೆ ಮೀರಿದ ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ ಅದನ್ನು ನಾವು ಆ ಇಶ್ಯೂಸಲ್ಲಿ ಆ ಗ್ರ್ಯಾಂಟಲ್ಲಿ ಕವರ್ ಮಾಡ್ಕೊತೀವಿ.
ಈ 1 ಕೋಟಿಯಲ್ಲೇನೆ, ಈ 1 ಕೋಟಿ ಗ್ರ್ಯಾಂಟಲ್ಲೇ 9 ನಾವು ಡ್ರಿಲ್ ಮಾಡ್ತೀವಿ. ಅದಾದ್ಮೇಲೆ ಮಿಕ್ಕಿದ್ದು GLS thanks ಎರಡಿದೆ, ಎರಡಿದೆ. ಯಾಕಂದರೆ ಯಾವಾಗ ನಾವು GLS tank ಮಾಡ್ತೀವಿ, ಅಲ್ಲಿ 1 lakh capacity GLS tank ಮಾಡೋದ್ರಿಂದ ಅಲ್ಲಿಗೆ ನೀರು, ಬೋರ್ವೆಲ್ ನೀರನ್ನ ಅಲ್ಲಿಗೆ ಫಿಲ್ ಮಾಡ್ತೀವಿ. ಗ್ರಾವಿಟೇಷನಲ್ ಫೋರ್ಸಲ್ಲಿ ಆ ಏರಿಯಾ ಕವರ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಅದೊಂದು ಪ್ರಾಜೆಕ್ಟ್ ನಾವು ಎಲ್ಲೆಲ್ಲಿ ಮಾಡ್ತೀವಿ, ಅಲ್ಲಿ ನೀರ್ದು ಸಮಸ್ಯೆನೇ ಬರಲ್ಲ. ಸೊ ನೈಟಲ್ಲಿ ಕೂಡ ಅವ್ರ ಮನೆಗೆ ಯಾವ ಟೈಮಲ್ಲಿ ನಾವು 1 ಅವರ್, 2 ಅವರ್ ನೀರು ಬಿಡ್ತೀವಿ, ಆ 1 ಲ್ಯಾಕ್ ಕೆಪಾಸಿಟಿ ಇರುವಂಥ GLS ಟ್ಯಾಂಕಿಂದ ಹಾಗೇನೆ ನೀರು ಹೋಗುತ್ತೆ. ಆವಾಗ ಪವರ್ ಕನೆಕ್ಷನ್ ಅವಶ್ಯಕತೆ ಇಲ್ಲ. ಬೋರ್ವೆಲ್ಸಲ್ಲಿ ನೀರಿದ್ದರೆ ಸಾಕು, ಅದಕ್ಕೆ ಫಿಲ್ ಮಾಡಿಕೊಂಡ್ರೆ ನಾವು ಸರ್ವಿಸ್ ಮಾಡ್ಬೋದು. ಆ ಥರದ್ದು ಒಂದು ಪ್ರಾವಿಷನ್ ಮಾಡ್ಕೊಂಡಿದ್ದೀವಿ. ಆಲ್ಮೋಸ್ಟ್ ನಾವು ಈವರೆಗೂ ಒಂದು ಐದಾರರಿಂದ ಏಳೆಂಟು ವಾರ್ಡ್ ಕವರ್ ಮಾಡಿದ್ದೀವಿ. GLS tank, 1 lakh litre capacity ಇರೋ GLS tanks ಅವೆಲ್ಲ.
ಮಾಂ ವಕ್ತಾರಮವ ಶ್ರೋತಾರಮವ ಧಾತಾರಮವ ಧಾತಾರಮವ ನೋಚಾರಮವ ಶಿಷ್ಯಮವ ಪಶ್ಚಾತ್ತಾತ ಪುರಸ್ತಾತ ಅವತ್ತರಾತ ತವ ದಕ್ಷಿಣಾತ ತವ ಚೋರದತ ತವ ಧರಾತ ಸರ್ವತೋ ಮಾಂ ಪಾಹಿ ಪಾಹಿ ಸಮಂತಾತು ವಾಗ್ನಿಸ್ತ್ವಂ ಚಿನ್ಮಯಃ ತ್ವಮಾನಂದಮಯತ್ವಂ ಬ್ರಹ್ಮತ್ವಂ ಸಚ್ಚಿದಾನಂದ ದ್ವಿತೀಯೋಸಿ ತ್ವಂ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಂ ಜ್ಞಾನಮಯ ವಿಜ್ಞಾನಮಯೋಸಿ. ಸರ್ವಂ ಜನ ತತ್ವ ಜಾಯತೆ, ಸರ್ವಂ ಜನ ತತ್ವಶ್ಯತೆ, ಸರ್ವಂ ಜನ ತೈಲಮಿಷತೆ, ಸರ್ವಂ ಜನ ಪ್ರತ್ಯೇತಿ. ತ್ವಂ ಭೂಮಿರಾಪೋ ನಿಲೋ ನಲೋ ನಭಂ ತ್ವಂ ಚತ್ವಾರಿ ವಾಕ್ಪದಾನಿ ತ್ವಂ ಗುಣತ್ರಾತೀತಃ ತ್ವಂ ಆವಸ್ತ್ರಾತೀತಃ ತ್ವಂ ದೇಹತ್ರಾತೀತಃ ಕಾಲತ್ರಾತೀತಃ ತ್ವಂ ಮೂಲಾಧಾರೆ ಸ್ಥಿತೋಸಿ ನಿತ್ಯಂ ತ್ವಂ ಶಕ್ತಿತ್ವತಃ ತ್ವಂ ಯೋಗಿನೋ ಧ್ಯಾಯಂತಿ ನ ತ್ವಂ ತ್ವಂ ಬ್ರಹ್ಮಸ್ತ್ವಂ ವಿಷ್ಣುಸ್ತ್ವಂ ರುದ್ರಸ್ತ್ವಂ ಅಗ್ನಿಸ್ತ್ವಂ ವಾಯುಸ್ತ್ವಂ ಸೂರ್ಯಸ್ತ್ವಂ ಚಂದ್ರಮಾಸ್ತ್ವಂ ಬ್ರಹ್ಮ ಭೂರ್ಭುವಸ್ವರೋಂ. ಗಣಾಧಿದೇವತಾಭ್ಯೋ ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದಾ ಸರಸ್ವತಿ ಕಾವೇರಿ ಜಲಸ್ಮಿನ್ ಯಾ ದೇವಿ ಸರ್ವಭೂತೇಷು ಪ್ರಾಣಾಯ ನಮಃ ಅಪನಾಯ ವ್ಯಾನಾಯ ಉದಾನಾಯ ಸಮಾನಸ್ಯ ಪರಮಸ್ಯ ಪರಬ್ರಹ್ಮರ್ಷಿ ಪರಮಾತ್ಮ ದ್ವಿತಿ ಗಾಯತ್ರಿ ಚಿತ್ತಃ ಪ್ರಾಣಾಯಾಮ ನಮಃ. ಕೃಷ್ಣ ದೇವತಾಭ್ಯೋ ರಾಘವೇಂದ್ರ ಸ್ವಾಮಿ ದೇವತಾಭ್ಯೋ ನಮಃ. ಪ್ರೀತ್ಯ ಅಸ್ಮಾಕಂ ಕುಟುಂಬನ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ.